Mandya special YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದಿನಿ ಬಂಡೂರ್ ಹಳ್ಳಿಕಾರ್ ದನಗಳ ಜಾತ್ರೆಗೆ. ಇದು ಬರುವಂತ ನಿಯರು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು. ಇಲ್ಲಿ ಹಳ್ಳಿಕಾರ್ ಎತ್ಗಳು, ಹಳ್ಳಿಕಾರ್ ಕರುಗಳು, ಹಳ್ಳಿಕಾರ್ ಹಸುಗಳು ಪ್ರತಿಯೊಂದು ಬಂದೈತೆ. ಬನ್ನಿ, ಇವತ್ತು ರೈತರ ಹತ್ರ ಬಜಾರ್ ಏನೈತೆ, ಬಜೆಟ್ ಏನೈತೆ ಎಲ್ಲ ನಿಮ್ಗೆ ಫುಲ್ ಅಪ್ಡೇಟ್ ಮಾಡ್ತೀನಿ.
ಓರ್ಗೊರಗಳುವೆ ಚೆನ್ನಾಗಿ ಸಾಕವ್ರೆ, ಅದ್ದೂರಿಯಾಗುವ ಮತ್ತೆ ಕರಗಳು. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ ನೋಡಿ. ಅಣ್ಣ ನಮಸ್ಕಾರ.
ಅಣ್ಣ ನಮಸ್ಕಾರ.
ಯಾವ ಊರವ್ರು ಅಣ್ಣ?
ಅಣ್ಣ ನಾವು ಬನ್ನೂರ್ ಹತ್ರ ಬೆಟ್ಟಳ್ಳಿ.
ಬನ್ನೂರ್ ಹತ್ರ ಬೆಟ್ಟಳ್ಳಿ.
ಹ್ಞೂ ನಮ್ಮ ಅಣ್ಣ.
ಕರುಗಳು ನಿಮ್ಮವನಾ? ಎಷ್ಟು ಎಷ್ಟು ವರ್ಷದವಣ್ಣ ಕರುಗಳು?
ಅಣ್ಣ ನಾನು ತಗೊಂಡು ಒಂದು ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯ್ತು. ಅಲ್ಲೂ ಎರಡು ಎರಡು ಹೇಳಲ್ಲ.
ಅಲ್ಲಿ ಎರಡೆರಡಲ್ಲ ಅಣ್ಣ. ಹ್ಞೂ ಕೆಲ್ಸಕ್ಕೂ ಆಯ್ತು, ಸೊಕ್ಕಿಗೂ ಆಯ್ತು ಅಣ್ಣ.
ಕೆಲ್ಸಕ್ಕಣ ಶೋಕಿಗೋ? ಕೆಲ್ಸಕ್ಕೈತ ಶೋಕಿಗೈತವೆ.
ಹ್ಞೂ ನಮ್ಮ ಹೆಸರು ವಸಂತ್ ಕುಮಾರ್ ಅಂದ್ಬಿಟ್ಟು.
ಏನಣ್ಣ ನಿಮ್ಮ ಹೆಸರು? ವಸಂತ್ ಕುಮಾರ್. ಏನ್ ಬೆಲೆ ಹೇಳ್ತಿದ್ದೀರಿ?
ನಾವು ಎರಡೂವರೆ ಹೇಳ್ತಾ ಇದ್ದೇವೆ ಅಣ್ಣ.
ಎರಡೂವರೆ. ನಿಮ್ ತಾವ ಇದ್ದದ್ದು ತಂದಿರೋದು ಅಣ್ಣ ನೀವು?
ನಮ್ಮ ತಾವಿ ಇರ್ಲಿಲ್ಲ, ತಂದಿದ್ದು ತಂದು ಮೇಯ್ಸಿರೋದು ಅಣ್ಣ.
ಹಾ,
ಕೆಲಸ ಎಲ್ಲ ಕಲ್ಸಿರೋದು.
ತಂದ್ ಮೇಯ್ಸಿರೋದು ಅವಲ್ಲೇ ಸುಮಾರು ದಿವಸದಲ್ಲಿ ತಂದಿರೋದಾ?
ಹ್ಞೂ ಹ್ಞೂ
ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಣ್ಣ?
ಮಾಡ್ಕೊಡ್ತೀವಿ.
ಏನಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ವಸಂತ್ ಕುಮಾರ್ ಅಂದ್ಬಿಟ್ಟು.
ವಸಂತ್ ಕುಮಾರ್. ಯಾವ್ದು ನರಸೀಪುರ ತಾಲೂಕ ನಿಮ್ದು?
ಹ್ಞೂ, ನರಸೀಪುರ ತಾಲೂಕು.
ಬನ್ನೂರ್ ಹತ್ರ ನಿಮ್ಮೂರು ಬೆಟ್ಟಳ್ಳಿ.
ಹ್ಞೂ, ಬನ್ನೂರು. ಹ್ಞೂ, ಬೆಟ್ಟಳ್ಳಿ.
ನೋಡಿ, ಬಂದ್ರೆ ಹೆಚ್ಚು ಕಮ್ಮಿ ವ್ಯಾಪಾರದಲ್ಲಿ ವ್ಯಾಪಾರ ಮಾಡ್ಕೊಡ್ತೀರಣ್ಣ?
ಹಾಂ, ಮಾಡ್ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಎಂಬತ್ತೊಂದು ಎಂಬತ್ತ್ಮೂರು ಸೊನ್ನೆ ಐದು ಡಬಲ್ ಎಂಟು ಎಪ್ಪತ್ತೆರಡು.
ಎಂಬತ್ತೊಂದು ಎಂಬತ್ಮೂರು ಸೊನ್ನೆ ಐದು ಡಬಲ್ ಎಂಟು ಎಪ್ಪತ್ತೆರಡು. ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಾ?
ಹ್ಞೂ
ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಎರಡು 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 ಅಲ್ಲಣ್ಣ?
ಹ್ಞೂ, ಎರಡು ಅಲ್ಲ.
ನೋಡಿ, ಕರುಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಸೆಲೆಕ್ಷನ್ ಕಟ್ಸ್ಕೊಳವೆ ಕೇಳ್ತಿದ್ರೆ ಸೆಲೆಕ್ಷನ್ ಕಟ್ಸ್ಕೊಳಕ್ಕೆ ಅಂತ. ಅದ್ದೂರಿಯಾಗ ಮಾತ್ರ ಕಟ್ಸ್ಕೊಳ್ಳು. ನೋಡಿ, ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋಣ. ಬನ್ನಿ. ನೋಡಿ ಅಣ್ಣ, ಯಾವೂರವರು?
ನಾವು ಮಳವಳ್ಳಿ ತಾಲೂಕು ಹುಲ್ಲಳ್ಳಿ ಗ್ರಾಮ.
ಮಳವಳ್ಳಿ ತಾಲೂಕು ಹುಲ್ಲಳ್ಳಿ ಗ್ರಾಮ.
ಹ್ಞೂ ಇವು ಕಡೆ.
ಅಲ್ಲಿ ಏನಾಗಿದೆ ಅಣ್ಣ? ಕಡೆ.
ಹ್ಞೂ
ಇವಾಗ ತಗೊಂಡಿರೋದು ನೀವು?
ತಗೊಂಡಿರೋದು ನಾವು.
ತಗೊಂಡಿರೋದು.
ಹ್ಞೂ ವ್ಯಾಪಾರಕ್ಕೆ ಆಗ್ಬಿಟ್ಟಿದ್ವಿ.
ಇವ್ ವ್ಯಾಪಾರ ಬಿಟ್ಟಿದ್ದೀರಾ? ಯಾಕಾದ್ ಬಿಟ್ಟಿದ್ರಿ?
ಹ್ಞೂ ನಮ್ಮ ಹೆಸರು H M Kumar Hullalli.
ಏನಣ್ಣ ನಿಮ್ಮ ಹೆಸರು? H M Kumar Hullalli.
ಹ್ಞೂ
ಯಾವಾಗಲೂ ನಿಮ್ಮ ಹತ್ರನೇ ಇರ್ತವೆ ಇವು, ಇಲ್ಲಾಂದ್ರೆ ಇವಾಗ ಕಟ್ಟಿರೋದು ಮಾತ್ರನಾ?
ನಾವು ಮೊದಲು ಕಟ್ಸಿದ್ದೋ, ಈಗ ದೊಡ್ಡ ಬೆಲೆ ಕಟ್ಟಿದ್ದೀವಿ.
ಹಾ, ಈಗ ದೊಡ್ಡ ಬೆಲೆ.
ಹ್ಞೂ ನಾಲ್ಕು ಲಕ್ಷದ ಒಂದು ಸಾವಿರ ಆಗಿದೆ.
ಏನ್ ಬೆಲೆ ಆಗಿದೆ ಅಣ್ಣ ಇವು? ನಾಲ್ಕು ಲಕ್ಷದ ಒಂದ್ ಸಾವಿರ.
ಹಾಂ,
ಕೆಲ್ಸಕ್ಕೆ ಮಾತ್ರ ಸೋಕಿಗೋಣ?
ಕೆಲಸ ಸೋಕಿ ಎರಡು ಮಾಡ್ತೀವಿ.
ಎರಡು ಮಾಡ್ತೀರಿ.
ಹ್ಞೂ
ಈಗ ಯಾವ ಇವಾಗ ಬಂದ್ರೆ ಮಾಡ್ಕೊಡ್ತಿ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡಿ ವ್ಯಾಪಾರ ಮಾಡ್ಕೊಡ್ತೀರೋ, ಇಲ್ಲಾಂದ್ರೆ ನೀವೇ ಮಡಿಕತ್ತೀರೋ?
ನಾವು ಸ್ವಂತಕ್ಕೆ ಮಡಿಕತ್ತೀವಿ ಸ್ವಲ್ಪ, ಈಗ ವ್ಯಾಪಾರ ಬಿಡಲ್ಲ.
ವ್ಯಾಪಾರ ಕೊಡಲ್ಲ. ನೋಡಿ, ವ್ಯಾಪಾರಕ್ಕೆ ಬಿಡಲ್ವಂತೆ. ಯಾವ ಊರು ಅಣ್ಣ ಅಂದ್ರೆ? ಮುಳ್ಳಳ್ಳಿ, ಮಳವಳ್ಳಿ ತಾಲೂಕು.
ಹುಲ್ಲಹಳ್ಳಿ, ಮಳವಳ್ಳಿ ತಾಲೂಕು ಹುಲ್ಲಹಳ್ಳಿ.
ಹ್ಮ್, ಮಳವಳ್ಳಿ ತಾಲೂಕು ಹುಲ್ಲಳ್ಳಿ ಅಂತ ನೋಡಿ. ಒಂದೇ ಜೊತೆ ಅಣ್ಣ ನಿಮ್ಮ ಹತ್ರ ಇರೋದು?
ಒಂದು ಜೊತೆ.
ಒಂದೇ ಜೊತೆ.
ಹ್ಞೂ
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Double nine zero one two six eight zero five eight.
Double nine zero one two six eight zero five eight. ನೋಡಿ, ನಂಬರ್ ಹಾಕಿರ್ತೀನಿ. ಯಾರ ಹಿಂಸೆ ಮಾಡಿದ್ರೆ ಅಣ್ಣ ವ್ಯಾಪಾರ ಕೂತೆ
ಹಿಂಸೆ ಮಾಡಿದ್ರೆ ಅವು ಹುಲ್ಲು ಕೂಡ ಕಳಿಬೇಕಲ್ಲ, ಹುಲ್ಲು ಕೂಡ ಕಳಿಬೇಕು.
ಒಳ್ಳೊಂದ್ರೆ ಕಡಿಬೇಕು. ನೋಡಿ, ಹಿಂಸೆ ಮಾಡಿದ್ರೆ ಅಲ್ಲಿ ಬೇಕು ಅನ್ನೋರು ಹೊರಗಡೆಯಿಂದ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ ಕೇಳ್ಕೊಳ್ಳಿ. ಇಲ್ಲ ನನ್ನ ಜೊತೆ ಹಸುಗಳವೆ.
ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಯಾರು ನಿಮ್ ಕೆಲ್ಸಕ್ಕೆ ಬೇಕಾದ್ರೆ ಅವ್ರ ಜೊತೆ ಮಾತಾಡ್ತೀನಿ.
ನಿಂತ್ಕೊಂಡ್ಬಂದು ದಂಡಕ್ಕೆ ಬಂದಾಗ
ಮಾತಾಡೋದ ಚೆನ್ನಾಗಿ ಹೊಸಗಳು. ಯಜಮಾನ್ರೆ, ಯಾವೂರವರು?
ನಾವು ಕಿರ್ಗಾಲ್ ಪಕ್ಕ ದ್ವಾರನಹಳ್ಳಿ ಅಂದ್ಬಿಟ್ಟು, ಮಳವಳ್ಳಿ ತಾಲೂಕು,
ಮಳವಳ್ಳಿ ತಾಲೂಕು ದೋರ್ನಹಳ್ಳಿ ಅವರಂತೆ. ಅಲ್ಲಿ ಏನಾಗಿದ್ದಾವ ಹಸುಗಳಿಗೆ?
ಹೊಸಬಾಯಿ.
ಹೊಸಬಾಯಿ. ಏ ನೀವು ನಿಮ್ ಸ್ವಂತನೇ ತಗೊಂಡಿರೋದು?
ಇಲ್ಲ, ನಾವು ತಗೊಂಡಿರೋದು.
ತಗೊಂಡಿರೋದು. ಏನ್ ಬೆಲೆ ಆಗಿದ್ದು?
ಒಂದೇ ನಲವತ್ತು
ಒಂದು ನಲ್ವತ್ತು. ಕಡೆ ಬಿದ್ದವೆ.
ಎಲ್ಲ ಬಿದ್ದೇವೆ.
ನಿಮ್ ಗದ್ದೆ ಕೆಲ್ಸ, ನಿಮ್ ಮನೆ ಕೆಲ್ಸಕ್ಕೆ ತಗೊಂಡಿರೋದು?
ಮನೆ ಕೆಲಸ, ಗಾಡಿ ಹೊಡಿತೀವಿ, ಎಲ್ಲ ಮಾಡ್ತೀವಿ.
ಹಾ, ವ್ಯಾಪಾರ ಬಿಟ್ಟಿದ್ರಾ?
ವ್ಯಾಪಾರ ಬಂದರೆ ಕೊಡ್ತೀವಿ.
ಏನ್ ಬೆಲೆ ಹೇಳ್ತಿದ್ದೀರೋ?
ಈಗ ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಒಂದ್ ಲಕ್ಷದ ಐವತ್ ಸಾವಿರ. ನೋಡಿ, ಒಂದ್ ಲಕ್ಷದ ಐವತ್ ಸಾವಿರ ಹೇಳ್ತಾವ್ರೆ. ಈ ಒಂದೇ ಜೊತೆ ನಿಮ್ ಹತ್ರ ಇರೋದು?
ಒಂದೇ ಜೊತೆ.
ಒಂದೇ ಜೊತೆ.
ಹಾಂ,
ಬಂದ್ರೆ ಹೆಚ್ಚು ಕಮ್ಮಿ ವ್ಯಾಪಾರದಲ್ಲಿ ಮಾಡ್ ಮಾಡ್ಕೊಟ್ಟಿರಾ?
ಬಂದರೆ ಕೊಟ್ಟೆ ಕೊಡ್ತೀವಿ. ನಮ್ಮ ಎಲ್ಲ ಜನ ಬಳಕೆ ಇದೆ, ನಮ್ಮವ್ರು ಇಲ್ಲಿ ಬರ್ತಾರೆ, ತಗೋತಾರೆ, ಕೊಡ್ತಾರೆ, ನಮಗೂ ಅದೇ ಥರ ಮಾಡ್ತಾರೆ, ಏನು ತೊಂದರೆ ಏನಿಲ್ಲ, ಮಾಡಿ ಕೊಡ್ತೀವಿ.
ಬಂದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀರಿ. ನಿಮ್ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೈದು ಮೂವತ್ತೆಂಟು ಎಪ್ಪತ್ತೈದು ನಲವತ್ತೈದು ತೊಂಬತ್ತೆಂಟು.
ತೊಂಬ ತೊಂಬತ್ತೈದು ಮೂವತ್ತೆಂಟು ಎಪ್ಪತ್ತೈದು ನಲ್ವತ್ತೈದು ತೊಂಬತ್ತೆಂಟು. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇವರು ಬನ್ನೂರ್ ಹತ್ರ, ಇದು ಕಿರ್ಗ ಹಾ ಕಿರ್ಗಾಲ್ ಹತ್ರ ದ್ವಾರನಹಳ್ಳಿ.
ಕಿರ್ಗಾಲ್ ಹತ್ರ ದ್ವಾರನಹಳ್ಳಿ, ದ್ವಾರನಹಳ್ಳಿ ಮಂಚೇಗೌಡ ಅಂದ್ಬಿಟ್ಟು.
ಹಾ ಹಾ ಮಂಚೇಗೌಡ ಅಂತ ಇವ್ರ ಹೆಸರು. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಇಲ್ಲೊಂದ್ ಜೊತೆ ಸೆಲೆಕ್ಷನ್ ಕಳ್ಸ್ಕೊಳ್ಳೋವೆ, ಅವ್ರ ಜೊತೆ ಮಾತಾಡೋದು ಬನ್ನಿ. ಇವೇನೆ. ಅಣ್ಣ ನಮಸ್ತೆ, ಯಾವೂರವ್ರು ಅಣ್ಣ?
ನಮಸ್ತೆ ಅಣ್ಣ. ನಮ್ಮ ದುಗ್ನಳ್ಳಿ.
ದುದ್ನಳ್ಳಿ,
ಹಾ, ದುಗ್ನಳ್ಳಿ, ದುಗ್ಗ ದುಗ್ನಳ್ಳಿ.
ದುಗ್ನಳ್ಳಿ, ದುಗ್ನಳ್ಳಿ ಅಂತ ನೋಡಿ.
ಹಾ,
ಕರಗಳು ನಿಮ್ಮವೇ ಅಣ್ಣ?
ನಮ್ಮವೇ ಅಣ್ಣ.
ಸೆಲೆಕ್ಷನ್ ಇದೇ ಫ್ರೆಶ್ ಜಾತ್ರೆನೋ?
ಇಲ್ಲಣ್ಣ, ನಾವು ಕಟ್ಟಿರೋ ಫಸ್ಟ್ ಟೈಮೇ ಜಾತ್ರೆ.
ಹಾ,
ಒಂದು ಮೂರು ಜಾತ್ರೆ ಮಾಡಿದ್ವಿ, ಇದು ಸೇರಿ ಮೂರು ಜಾತ್ರೆ, ಮೂರನೇ ಜಾತ್ರೆ ಇದು.
ಮೂರ್ ಜೊತೆ ಮಾಡಿದಿರಿ ಇದು ಸೇರಿಸಿ. ಹಾ, ಈ ಜಾತ್ರೆ ಹೆಂಗೆ ಅಣ್ಣ?
ಹಾ ಅಣ್ಣ, ಎಲ್ಲಾ ಕಡೆ ಮಾಮೂಲಿ ಅಣ್ಣ. ಈಗ ನೀವ್ ಹೇಳ್ದಂಗೆ ಬಡವರು ಸಾಕ್ಬಿಟ್ಟು ಇವಾಗ ಎಲ್ಲಾ ಕಡೆ ಬರೀ ರಾಜಕೀಯನೇ.
ಹಾ, ರಾಜಕೀಯನೇ
ಹಾ, ಸೆಲೆಕ್ಷನ್ ಪ್ರತಿಯೊಂದ್ ಕಡೆ ಬರೀ ರಾಜಕೀಯನೇ.
ನಿಜ ಅದು.
ಹಾ, ಯಾವ್ರ ಫೇವರ್ ಇರೋ ಮಾಡ್ಕೊಳ್ಳೋದು ಆತರ.
ಹಾ, ಈಗ ಹಾ ನಿಜ. ಒಂದು ಜಾತ್ರೆ ಅಂದ್ಮೇಲೆ ಸೆಲೆಕ್ಷನ್ ಆಯ್ತು ಅಂದ್ರೆ ಅವತ್ತೇನೆ ಅನೌನ್ಸ್ಮೆಂಟ್ ಮಾಡ್ಬೇಕು.
ಹಾ, ಅವತ್ತು ಅನೌನ್ಸ್ ಮಾಡ್ಬೇಕಣ್ಣ, ಅದು ಒಳ್ಳೇದು.
ಅದೇನೋ ಅವರು ಯಾವಾಗ ಇವತ್ತು ಸೆಲೆಕ್ಷನ್ ಆಯ್ತು ಅಂದ್ರೆ ಇನ್ನೊಂದ್ ದಿವಸ ಹೋಗಿ ಸೆಲೆಕ್ಷನ್ ಅನೌನ್ಸ್ಮೆಂಟ್ ಮಾಡೋದು ಅವೆಲ್ಲ ತಪ್ಪು.
ಹೌದಣ್ಣ, ಹೌದು. ಹಾ,
ಯಾವತ್ತು ಸೆಲೆಕ್ಷನ್ ಮಾಡ್ತಾರೆ ಅವತ್ತೇ ಪ್ರೈಸ್ ಅನೌನ್ಸ್ಮೆಂಟ್ ಮಾಡ್ಬೇಕು.
ಅವತ್ತೇ ಅನೌನ್ಸ್ ಮಾಡ್ಬೇಕಣ್ಣ. ಆಮೇಲೆ ಅಣ್ಣ ಇನ್ನೊಂದು ನಮ್ಗೆ ನಮ್ಗೆ ಗೊತ್ತಿಲ್ಲ, ಇದೇ ಇದು ಫಸ್ಟ್ ಟೈಮು.
ಹಾ ಹಾ ಹಾ
ಈಗ ಏನೇ ಆದ್ರೂ ಒಂದು ರಿಜೆಕ್ಟ್ ಆದ್ರು ಇಂಥ ಕಾರಣದ ರಿಜೆಕ್ಟ್ ಮಾಡಿದೀವಿ ಅಂತ ಹೇಳ್ಬಿಟ್ರೆ ಇನ್ನೂ ಒಳ್ಳೇದಣ್ಣ.
ಹಾ
ನೆಕ್ಸ್ಟ್ ಜಾತ್ರೆಗಿಲ್ಲ ಪ್ರಿಪೇರ್ ಮಾಡ್ಕೋಬಹುದು, ಇಲ್ಲ ಇನ್ನೊಂದ್ಕಿಂತ ಒಳ್ಳೇದ್ ಕಟ್ಬೋದು.
ಹಾ ಹಾ
ಏನೇ ಆದ್ರೂ ಏನ್ ರಿಜೆಕ್ಟ್ ಮಾಡ್ತೀವಿ ಇಂಥದೆಲ್ಲ ಅವ್ರು ಓಪನ್ ಆಗಿ ಹೇಳ್ಬಿಟ್ರೆ ನಮ್ಗೊಂದು ಖುಷಿ ಇರುತ್ತೆ.
ಹಾ ಹಾ ನಿಜ ಅಲ್ವಾ?
ಹಾ, ಹೌದು.
ಮುಂದಕ್ಕೆ ನಾವು ತಯಾರಿ ಮಾಡ್ಕೊಬರಕ್ ಶುರು ಆಯ್ತದೆ.
ಹಾ
ನೋಡಿ, ಹೇಳ್ತಿದೀನಿ, ನೀವು ನೆಕ್ಸ್ಟ್ ನೀವು ಜಾತ್ರೆ ನಡೆಸೋರು ಅವ್ರಿಗೆ ಪ್ರೈಸ್ ಮೊದ್ಲಾಗೆ ಅನೌನ್ಸ್ಮೆಂಟ್ ಮಾಡ್ಬೇಕು. ಇಲ್ಲ ಸ್ಪಾಟ್ ಎಲ್ಲ ಅದೇನ್ ತಪ್ಪದೆ ಅವ್ರಿಗೆ ಒಪ್ಪಿಸ್ಬಿಡ್ಬೇಕು ಅಲ್ವಾ?
ಹಾ, ಸ್ಪಾಟ್. ಹೌದು. ಹಾ
ಜನಗಳಲ್ಲಿ ಅದೊಂದು ತೊಂದರೆಗಳು ಬರ್ತೈತೆ ಇವಾಗ, ಎಲ್ಲಾರು ಅದೇ ಹೇಳ್ತಾ ಇರೋದು.
ಹಾ,
ನೀವು ಜಾತ್ರೆನ ನಿಮ್ಮೂರಲ್ಲಿ ನಡಿಬೇಕು ಅನ್ನೋದಕ್ಕೋಸ್ಕರ ನೀವು ಅಲ್ಲಿ ಜಾತ್ರೆ ಮಡಗಿಸ್ತೀರಿ, ಇಲ್ಲಿ ರೈತರಿಗೆ ಅನುಕೂಲ ಆಗಲ್ಲ. ನೀವು ಒಂದ್ ದಿವಸ ಪ್ರೈಸ್ ಮಡಗೋದು, ಒಂದ್ ದಿವಸ ಸೆಲೆಕ್ಷನ್ ಮಾಡೋದು ಅಂದ್ರೆ ಅವ್ರಿಗೆ ತೊಂದರೆ ಆಯ್ತದೆ ಜಾಸ್ತಿ.
ಹೌದು. ಹಾ, ಹೌದು
ಈಗ ನಿಮ್ಮ ಇಲ್ಲಿರೋ ಜಾತ್ರೆ ಬಗ್ಗೆ ಹೇಳೋಣ ನೀವು.
ಅಣ್ಣ. ಇದು ನಮ್ಮ ಸ್ವಲ್ಪ ಪಕ್ಕದೂರೇ.
ಹಾ, ಪಕ್ಕದವ್ರೆ.
ಒಟ್ಟ ಇಲ್ಲೂ ನೋಡ್ಬೇಕಣ್ಣ ಯಾವ ತರ ಆಗುತ್ತೆ ಏನು ಅಂತ.
ಯಾವ ತರ ಆಯ್ತು ಅಂತ.
ಹಾ.
ನೀರಿನ ವ್ಯವಸ್ಥೆ ಎಲ್ಲ ಕ್ಲೀನ್ ಮಾಡಿದ್ರಣ್ಣ?
ಎಲ್ಲ ವ್ಯವಸ್ಥೆ ಚೆನ್ನಾಗೈತೆ ಅಣ್ಣ. ನೀರು ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ.
ನೀರಿನ ವ್ಯವಸ್ಥೆ ಎಲ್ಲ ಚ- ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಚೆನ್ನಾಗೈತೆ.
ಹೌದು.
ಈಗ ಈಗ ಈ ಜಾತ್ರೆಗೆ ನೀವು ಎಷ್ಟು ಎಷ್ಟು ಪಿನ್ ಬರ್ತಿದ್ರಿ?
ಇದು ಅಣ್ಣ, ಇದು ಎರಡನೇ ವರ್ಷ ಇದೆ ನಮಗೆ.
ಇದು ಎರಡನೇ ವರ್ಷ.
ಹಾ.
ಈಗ ಇದು ನಿಮ್ ಜೊತೆ ಇವು ಒಂದೇ ಜೊತೆ ಇರೋದು ಇವು ಇವು ಒಂದೇ ಜೊತೆ ಇರೋದು.
ಹಾ, ಒಂದೇ ಜೊತೆ ಅಣ್ಣ. ಹಾ.
ಏ, ಅಲ್ಲೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ ಅಣ್ಣ. ಇನ್ನೂ ಅಲ್ಲಾಗಿಲ್ಲ
ವ್ಯಾಪಾರಕ್ಕೆ ಬಿಟ್ಟಿದಿರೋ ಇಲ್ಲ ಮಡಿಕಂದಿರೋ?
ಅಣ್ಣ. ಈಗಿನ ಜೀವ ಜಾತ್ರೆ ಸಿಚುವೇಶನ್ ನೋಡ್ರೆ ಕೊಟ್ಬಿಟ್ಟು ಸುಮ್ಮನೆ ಇದ್ರು ಆಯ್ತೆ ಅನ್ಸುತ್ತೆ.
ಹಾ
ಜಾತ್ರೆ ಮಾಡೋಕ್ಕಾಗಲ್ಲ ಅಣ್ಣ ಇವತ್ತೆಲ್ಲ.
ಹಾ ಹಂಗಾರೆ ನೀವು ಹೊರಗಡೆ ಬೇರೆ ಯಾವ ಯಾವ ಕಡೆ ಹಾಕಿದ್ರಣ್ಣ ಈ ಜಾತ್ರೆಗೆ?
ಇಲ್ಲ ಆ, ಅಣ್ಣ ನಾವು ಕೆಂಗಲ್ಗೆ ಒಂದ್ಸಲ ಹಾಕಿದ್ದು, ಅದು ಬಿಟ್ಟರೆ ನೆಕ್ಸ್ಟ್ ಬನ್ನೂರ್ಗೆ ಹಾಕಿದ್ದು, ಇವಾಗ ಇಲ್ಲಿ ಬಂಡೂರು.
ಹಾ. ಬಂಡೂರ್ಗೆ.
ಹಾ.
ಏನು ಪ್ರೈಸ್ ಆಯ್ತಣ್ಣ?
ಇಲ್ಲ ಅಣ್ಣ, ಕೆಂಗಲ್ ಆಗಿಲ್ಲ.
ಕೆಂಗಲಾಗಿಲ್ಲ.
ಬನ್ನೂರು ಅಣ್ಣ ಇವತ್ತು ಅನಾಸ ಆಗ್ಬೇಕು ಅಂತಿದ್ರು, ಅಲ್ಲಿ ಏನೋ ಗೊತ್ತಿಲ್ಲ.
ಇವತ್ತು. ಹಾ.
ಆ, ಇಲ್ಲಿ ನಾಳೆ ಅಣ್ಣ ಕಮಿಟಿ.
ಹಾ.
ಹಾ.
ನೋಡಿ ಅಣ್ಣ, ನೀವು ಎಲ್ಲಾ ಕಡೆ ಜಾತ್ರೆ ನಡೆಸ್ತವ್ರೆ ಅಲ್ವಾ?
ಹಾ.
ಎಲ್ಲಾ ಕಡೆ ಚೆನ್ನಾಗಿ ನಡೆಸ್ತವ್ರೆ.
ಹಾ.
ಈ ಪ್ರೈಸ್ ತೊಂದ್ರೆ ಬರ್ತಾ ಇರೋದು. ಯಾ- ಹಾ.
ಅಣ್ಣ ಜಾತ್ರೆ ಬಗ್ಗೆ ಏನು ಹೇಳಂಗಿಲ್ಲ ಅಣ್ಣ, ಜಾತ್ರೆ ಬಗ್ಗೆ ಏನು ಮಾಡಂಗಿಲ್ಲ.
ಹಾ.
ಅಲ್ಲಿ ನಡೆಸ್ತಾರಲ್ಲ ಅವ್ರದೇ ಅಣ್ಣ.
ಹೌದು.
ಈಗೇನು ಒಳಗೆ ಪ್ರೈಸ್ ಒಂದೇ, ಅದೇ ಸರಿ ಇಲ್ಲ ಅಣ್ಣ.
ಹಾ. ಅದೇ ಸರಿ ಇಲ್ಲ.
ಹಾ.
ಈಗ ಅವರು ಇದನ್ನ ತಿಳ್ಕೊಂಡು ಅಲ್ಲಿ ನಡೀತಾ ಇರೋಂತ ಸಮಸ್ಯೆನ ಮುಂದೆ ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದೀರಿ ನೀವು.
ಹಾ. ಹೌದು. ಹಾ.
ನೋಡಿ, ಇವ್ರು ಹೇಳ್ತಾರಂತ ಲೆಕ್ಕ ಅಂದ್ರೆ ನೀವು ಪ್ರೈಸ್ ಅವತ್ತೇ ಅನೌನ್ಸ್ಮೆಂಟ್ ಮಾಡ್ಬೇಕು, ಸೆಲೆಕ್ಟ್ ಅವತ್ತೇ ಮಾಡ್ಬೇಕು.
ಹಾ, ಸೆಲೆಕ್ಷನ್ ಮಾಡಿದ ದಿವಸ ಅನೌನ್ಸ್ ಮಾಡ್ಬಿಟ್ರೆ ಅದು ಯಾರಿಗಾರಾದ್ರೂ ಅಣ್ಣ ಅಲ್ಲಿರೋ ಜನ ಜನ ಅಭಿಪ್ರಾಯ ಗೊತ್ತಾಗುತ್ತೆ.
ನೋಡಿ. ಹಾ ಅವ- ಹೌದೌದು.
ಇವತ್ತು ಈಗ ನಾವು ನಾಲ್ಕು ಜನ ದನ ಕಟ್ಟಿದೀವಿ ಅಂದ್ರೆ ನಾಲ್ಕು ದನ ದನ ಜ- ದನಿನವರೇ ಹೇಳ್ತಾರೆ, ಅಣ್ಣ ಇಂಥದಕ್ಕೆ ಆಗ್ಬೇಕಾಗಿತ್ತು, ಇದಕ್ಕೆ ಆಗಿಲ್ಲ, ಇಲ್ಲ ಇದರಿಂದ ರಿಜೆಕ್ಟ್ ಆಗವೆ.
ಹಾ. ಹಾ.
ಆ ಜನ ಅಭಿಪ್ರಾಯಗಳು ಅವ್ರಿಗೆ ಗೊತ್ತಾಗುತ್ತೆ.
ಹೌದಲ್ವಾ?
ಅದಕ್ಕೆ
ನೋಡಿ, ಅವ್ರದ್ದು ನಿಮ್ ನಂಬರ್ ಹೇಳಿ ಅಣ್ಣ.
eight four three triple one six nine five seven five seven.
Eight four three triple one six nine five seven.
ಹಾಂ ಅಣ್ಣ, ಇದು ಇನ್ನೂ ಯಾರಿಗೂ ವ್ಯಾಪಾರ ಹೇಳಿಲ್ಲ, ಬಂದ್ರೆ ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀವಿ.
ಏನ್ ಬೆಲೆ ಹೇಳ್ತಾ ಇದೀರಿ? ಯಾ- ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಿ.
ಹಾಂ.
ನೋಡಿ, ನಂಬರ್ ಹಾಕಿರ್ತೀನಿ, ಬೇಕು ಅನ್ನೋರು ಕಾಲ್ ಮಾಡಿ. ಏಣ ನಿಮ್ಮ ಹೆಸರು? ಭರತ್. ನಿಮ್ಮ ಹೆಸರು?
ಮನು.
ಮನು. ನೋಡಿ, ನಂಬರ್ ಹಾಕಿರ್ತೀನಿ, ಬೇಕು ಅನ್ನೋರು ಕಾಲ್ ಮಾಡಿ ಅವ್ರಿಗೆ. ನೋಡಿ, ಇಲ್ಲಿ ಒಂದ್ ಜೊತೆ ಹೆಂಗ್ ಗಡ್ಸ್ಕೊಳ್ಳವೆ, ಚೆನ್ನಾಗವೆ. ಅವ್ರ ಜೊತೆ ಮಾತಾಡೋದ ಬನ್ನಿ. ಅಣ್ಣ ನಮಸ್ಕಾರ, ಯಾವೂರವರು?
ನಮ್ಮ ಇಲ್ಲಿ ಮಳವಳ್ಳಿ ತಾಲೂಕು ಕಿರ್ಗಾಲ್ ಹೋಬಳಿ ಮುದೇಗೌಡನ ದೊಡ್ಡಿ.
ಮುದೇಗುಣ ದೊಡ್ಡಿ.
ಹಾಂ
ಕರಗಳು ಇದೇ ಪ್ರಶ್ನ ಜಾತ್ರೆನೋ ಇನ್ ಎಲ್ಲ ಮಾಡಿದ್ರಣ್ಣ?
ಅಣ್ಣ ಇನ್ನೂ ಬನ್ನೂರ್ಗೂ ಹಾಕಿದೆ.
ಮುನ್ನೂರ್ಗೆ ಹಾಕಿದ್ರಾ?
ಹಾ, ಪ್ರೈಜ್ ಆಗಲಿಲ್ಲ.
ಅಲ್ಲಿ ಪ್ರೈಸ್ ಆಯ್ತಾ? ಯಾಕಣ್ಣ?
ಯಾಕೆ ಅಂದ್ರೆ ಅವರು ಪ್ರೈಜ ಅವತ್ತು ಇಡ್ಬೇಕಾಯ್ತು, ಸೆಲೆಕ್ಷನ್ ಮಾಡೋ ದಿನ ಐದಾರು ದಿನ ಇಟ್ಟವ್ರೆ.
ಹಾ. ಹಾ. ಐದಾರು ದಿವಸ.
ಹಾ, ರೈತರು ಹಂಗಾದ್ರೆ ಏನ್ ಮಾಡುದು?
ಓ ಹಂಗೆ ಸಲ್
ಕಷ್ಟಪಟ್ಟು ಮನಗಿ ನೈಟು ಹುಲ್ಲಾಕಿ ತೊಪ್ಪ ತಳ್ಳಿ ಇವತ್ತಿಟ್ಟವ್ರೆ.
ಹಾ. ಹಾ.
ಹಿಂಗಾದ್ರೆ ರೈತರು ದನ ಸಾಕೋದಂಗ, ಹಳ್ಳಿಕಾರ್ ಬೆಳೆಸೋದಂಗ.
ಹೌದಲ್ವಾ?
ಅವತ್ತಿಂದ ಅವತ್ತ ಪ್ರೈಜ್ ಇಟ್ರೆ ರೈತರು ಇನ್ನೊಂದ್ ನಾಲ್ಕು ಜನ ಹುಮ್ಮಸ್ತಿ ಸಾಕ್ತಾರ.
ಹಾ. ಹಾ, ಹೌದು ಹೌದು.
ಹಂಗಾದ್ರೆ ಯಾವಾರ ಮಾಡೋಕ್ಕಾಗಲ್ಲ ಯಾರು.
ಅವತ್ತೇ ಸೆಲೆಕ್ಷನ್ ಆಗ್ಬೇಕು, ಇರ್ಬೇಕು.
ಅವತ್ತ ಸೆಲೆಕ್ಷನ್ ದಿನ ಇಡ್ಬೇಕು. ಹಾ, ಅವ್ರ ಇಷ್ಟ ಬಂದಂಗ ಇಡ್ತಾರೆ, ಅವ್ರ ಇಷ್ಟ ಬಂದಂಗ ಮಾಡ್ತಾರೆ
ಅಂದ್ರೆ ಅವ್ರು ಇಷ್ಟ ಬಂದಂಗ ಇಡ್ತಾವ್ರೆ ಅಂತ ನೀವ್ ಹೇಳ್ತಾ ಇರೋದು. ಯಾರ್ಯಾರು ಒಳ ಒಳ ಮಾತಾಡ್ ಮಾತಾಡ್ಕೊಂಡವ್ರೆ ಅಂತ ಎಲ್ಲಾರು ಮಾತಾಡ್ಕತವ್ರೆ ಈಗ.
ಅಂತ ಹಾ ಅಂತ ಒಳಗೆ ಏನ್ ಮಾಡಿದ್ರು ಏನ್ ಮಾಡಿದ್ರು ಎತ್ ಮಾಡಿದ್ರು ಅಂತಾರೆ, ರಾಜಕೀಯ ಮಾಡಿದ್ರು ಅಂತಾರೆ.
ಹಾ. ಹಾ. ಹಾ.
ಅವತ್ತು ಪ್ರೈಸ್ ಎಷ್ಟು ಹತ್ತು ಗಂಟೆ ರಾತ್ರಿಯಲ್ಲಿ ಕೊಟ್ಟು ಕಳಿಸ್ಬಿಟ್ರೆ ಯಾವ ಲೋಲ ಇಲ್ಲ, ಯಾವ ತೊಂದ್ರು ಇಲ್ಲ.
ಹಾ. ಹಾ, ಅವತ್ತೇ ಹತ್ತು ಗಂಟೆ ರಾತ್ರಿ ಕ್ಲಿಯರ್ ಮಾಡ್ಬೇಕು ಅವತ್ತು ಅವತ್ತು.
ಹಾ, ಅವತ್ತು ಹತ್ತು ಗಂಟೆ ಈಗ ಐನ್ ಗುಡಿನ ಮಾಡಿದ್ರು, ಐನ್ ಗುಡಿನ ಅವತ್ತ ಮಾಡಿ ಅವತ್ತ ಕೊಟ್ರು.
ಹಾ. ನೋಡಿ, ನಿಮ್ ನಿಮ್ ಜಾತ್ರೆಗಳಿಗೆ ನೀವು ಕೆಟ್ಟ ಹೆಸರು ತರ್ಕೋಬೇಡಿ. ಯಾಕಂದ್ರೆ ರೈತರುಗಳು ಪಾಪ ಕಷ್ಟಪಟ್ಟು ಅವ್ರ ತೊಪ್ಪೆ ತೊಳೆದಿ ದನ ಮೇಯಿಸಿ ತಿಂಗ್ಳಾನ್ಗಟ್ಲೆ ಬಂದು ನಿಮ್ ಜಾತ್ರೆಯಲ್ಲಿ ಮನಗಿದ್ದು ಪ್ರೈಸ್ಗೋಸ್ಕರ ಅವ್ರು ಕೂತಿರ್ತಾರೆ. ನೀವು ನಿಮ್ ಇಷ್ಟ ಬಂದಂಗೆ ಅವ್ರನ್ನ ಆ ಸೆಲೆಕ್ಷನ್ ದಿವಸನೇ ಅವ್ರಿಗೆ ಪ್ರೈಸ್ ಕೊಟ್ಬಿಟ್ಕೊಡೋದ್ರೆ ತನಲೇನಿಲ್ಲ ಅಲ್ವಣ?
ಹಾ, ತಳ್ಳೋರಲ್ಲ.
ಹಾ.
ಹಾ, ಅದಾಗ್ಬೋದು ಹೋಗ್ಬೋದು, ಭಗವಂತ ಸೇರುದು
ನೋಡಿ. ಹಾ.
ಹಾ ನೋಡಿ, ಅವ್ರು ಈಗ ಹೇಳ್ ಕೇಳ್ಕತ್ತವ್ರೆ ಮುಂದೆ ನಿಮ್ ಜಾತ್ರೆ.
ಹಾ, ಎಲ್ಲೇ ಜಾತ್ರೆ ಮಾಡ್ಲಿ, ಯಾವ ಬೇಬಿ ಆಗ್ಬೋದು, ಸಿ ಹಳ್ಳಿ ಆಗ್ಬೋದು, ಯಾವ್ದಾದ್ರು ಪ್ರೈಸ್ ಬಂದ್ರು ಅವತ್ತಿಂದ ಅವತ್ತು ಇಡ್ಬೇಕು.
ಹಾ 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 ಅವತ್ತೊಂದ್ ಅವತ್ತು ಇಡಬೇಕು.
ಹಾ,
ಅಂದ್ರಿಂದ ರೈತರುಗಳಿಗೆ ಪ್ರತಿಯೊಬ್ಬರಿಗೂ ಅನುಕೂಲ.
ನಮ್ಗೆ ಕೊಡಿ ಅಂತ ಏನಲ್ಲ, ಯಾರಿಗಾರು ಕೊಡ್ಲಿ ಪಾಪ ಬಸವಪ್ಪ ಮೇಯ್ಸಿರೋರ್ಗ.
ಹಾ ನಿಜ ನೋಡಿ, ಅವ್ರು ಹೇಳುದು ನಿಜವಾದ ಮಾತು.
ಹಾ
ಇವಾಗ ಇವ್ರು ಮನ್ಸಲ್ಲಿ ಹೇಳ್ತಾವ್ರೆ, ಬೇರೆಯವ್ರು ಹೇಳ್ಕಂದಿಲ್ಲ ಅಷ್ಟೇ ಇಲ್ಲಿ ಬಂದಿರೋದು.
ಹಾ
ನೆಕ್ಸ್ಟ್ ಯಾವ್ದೇ ಕಾರಣಕ್ಕೆ ಈ ತಪ್ಪು ಯಾವ ಕಮಿಟಿನೂ ಮಾಡಕ್ ಹೋಗ್ಬೇಡಿ. ನಿಮ್ ಜಾತ್ರೆ ಒಳ್ಳೆ ಹೆಸರಿರುತ್ತೆ, ಅದನ್ನ ನೀವು ಉಳಿಸ್ಕಂದಿ ಇನ್ನು ಮುಂದೆ ಹೆಚ್ಚೆಚ್ಚು ದನ ಬಂದ್ ಬರ್ತವೆ. ಫಸ್ಟ್ ಪ್ರೈಸ್ ಅವತ್ತೇ ಅನೌನ್ಸ್ಮೆಂಟ್ ಮಾಡಿ. ಅಣ್ಣ, ನೀವು ಈ ಕರುಗಳಿಗೆ ಏನ್ ಬೆಲೆ ಹೇಳ್ತಾ ಇದೀರಿ?
ಅಣ್ಣ ಎರಡು ಲಕ್ಷ ಆಗಿದೆ ಅಣ್ಣ.
ಎರಡ್ ಲಕ್ಷ.
ಹಾ ಹಾ ಬಿಟ್ಟಿರಿ.
ವ್ಯಾಪಾರಕ್ಕೆ ಬಿಟ್ಟಿದ್ದೀರಾ? ಬಿಟ್ಟಿದ್ದೀರಾ?
ಹಾ
ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಒಂಚೂರು ಹೆಚ್ಚು ಕಮ್ಮಿ ಕೊಡ್ತೀನಿ.
ನಿಮ್ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತಾರು ಮೂವತ್ತೆರಡು ಸೊನ್ನೆ ಏಳು ಒಂದು ಎಂಟು ನಾಲ್ಕು ಒಂಬತ್ತು.
ತೊಂಬತ್ತಾರು ಮೂವತ್ತೆರಡು ಸೊನ್ನೆ ಏಳು ಒಂದು ಎಂಟು ನಾಲ್ಕು ಒಂಬತ್ತು. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ.
ಹ್ಞೂ.
ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಎರಡು ಒಳ್ಳೆ ಕೂಟ ಆಗವ್ರೆ, ಚೆನ್ನಾಗವ್ರೆ, ಎರಡು ಚೆನ್ನಾಗಿ ಸಾಕವ್ರೆ. ಅಣ್ಣ, ಯಾವ ಊರವರು?
ಚಂದಳ್ಳಿ.
ಚಂದಳ್ಳಿ.
ಹಾಂ ಹಾಂ ನಮ್ಮವೇ.
ಕರುಗಳು ನಿಮ್ಮವೇ ಅಣ್ಣ? ಇದೇ ಇದೇ ಫಸ್ಟ್ ಜಾತ್ರೆನೋ ಬೇರೆ ಕಡೆ ಎಲ್ಲ ಹಾಕಿದ್ರ?
ಎಲ್ಲ ಇದೇ ಫಸ್ಟ್ ಜಾತ್ರೆ.
ಇದೇ ಫಸ್ಟ್ ಜಾತ್ರೆ. ಏನ್ ಬೆಲೆ ಹೇಳ್ತಿದ್ರಿ?
ನಾನು ಎರಡೂವರೆ ಹೇಳ್ತಾನೆ.
ಎರಡೂವರೆ ಲಕ್ಷ. ಅಲ್ಲೋ ಎರಡು ಎರಡು ಎರಡಲ್ಲ, ಎರಡು ಎರಡಲ್ಲ ಅಂತೆ.
ಅಲ್ಲಿ ಎರಡಲ್ಲು. ಹಾಂ, ಎರಡು ಎರಡಲ್ಲು.
ಕೆಲಸ ಎಲ್ಲ ಮಾಡಿದವಣ?
ಕೆಲಸ ಗಿಲ್ಸ ಎಲ್ಲ ಮಾಡೋ.
ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಅಂದರೆ ಎರಡು, ನನಗೆ ಎರಡು ಮೂವತ್ತಾಗವೆ.
ನಿಮ್ಗೆ ಎರಡು ಮೂವತ್ತು ಕುತ್ಕೊಂಡ್ಮೇಲೆ ಹೆಚ್ಚು ಕಮ್ಮಿ ವ್ಯಾಪಾರ ಐತೆ.
ಹ್ಞೂ ಆಯ್ತು ಆಯ್ತದ ಒಂಚೂರು ಹೆಚ್ಚು ಕಮ್ಮಿ.
ನಿಮ್ಮ ಹೆಸರು ಅಂದ್ರೆ?
ಚೆಲುವ ಅಂತ.
ಚೆಲ್ವಾ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾಂ, ನಮ್ಮ ಮೊಬೈಲ್ ನಂಬರ್ ಸರಿ ಅಲ್ಲೇ.
ನೋಡಿ, ಚೆಲ್ವಾ ಅಂತ ಹೇಳ್ದು.
Double nine
Double nine
zero one five eight one six eight three.
zero one five eight one six eight three.
ಹಾಂ, ಮಾಡ್ಬೋದು ಹಾಂ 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 ಮಾಡೋ ಮಾಡೋ.
ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಗಾಡಿ ಎಲ್ಲ ಹೋಯ್ತವಣ, ಗಾಡಿ ಗಿಡಿ ಎಲ್ಲ ಹೋಯ್ತವೆ, ಹೊಲ ಎಲ್ಲ ಹೋಯ್ತವೆ. ಎರಡೆರಡಲ್ಲ ಅಣ್ಣ, ಈಗ ಈಗ ಎರಡೆರಡಲ್ಲು.
ಇಲ್ಲಿ ಒಂದ್ ಜೊತೆ ಬಾರಿ ಸೈಜ್ ಅಂತ ಇರ್ತವೆ.
ಏಯ್ ಬರ.
ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಅವ್ರ ಜೊತೆ ಮಾತಾಡ್ದ.
ಹಾಯ್,
ಅಣ್ಣ ನಮಸ್ಕಾರ, ಯಾವ ಊರವರು?
ನಾವು ಕಗ್ಲಿಪುರಣ.
ಕಗ್ಗಲಿಪುರ.
ಹಾಂ,
ಇದೇ ಪ್ರಶ್ನೆ ಜಾತ್ರೆ ಮಾಡ್ತಾ ಇರೋದು, ಬೇರೆ ಜಾತ್ರೆ ಹೋಗಿದ್ರಣ್ಣ?
ಇಲ್ಲ ಜಾತ್ರೆ ಮಾಡ್ತಾ ಇದ್ದೇನೆ ಅಣ್ಣ.
ಯಾವ ಜಾತ್ರೆ ಮಾಡಿದ್ರಿ?
ನಾವು ಮುಡ್ತರ ಮಾಡಿದ್ದೀನಿ, ಬನ್ನೂರು ಮಾಡಿದ್ದೀನಿ.
ಬನ್ನೂರ್ ಮಾಡಿದ್ರಿ. ಪ್ರೈಸ್ ಗೀಜು ಎಸ್ ಎಷ್ಟ್ ಪ್ರೈಸ್ ಮಾಡಿದ್ರೆ?
ಪ್ರೈಜ್ ಆಯ್ತು ಅಣ್ಣ. ಅಲ್ಲಿ ಬನ್ನೂರು ಮುಡ್ತರ್ಲು ಆಗಿದೆ, ಬನ್ನೂರ್ಲು ಆಗಿದೆ.
ಮುಡ್ತೇರಲ್ಲಾಗದೆ ಬನ್ನೂರಲ್ಲ ಐತೆ.
ಆಯ್ತು.
ನೋಡಿ, ಪ್ರೈಸ್ ಮಾಡಿದ ಅಂತ ಎರಡು ಟ್ರಿಪ್ಪು ಅಣ್ಣ.
ಅಲ್ಲೂ ಆರಲ್ಲು.
ಆರಲ್ಲು. ಈ ವ್ಯಾಪಾರಕ್ಕೆ ಬಿಟ್ಟಿದ್ರಾ?
ಹಾಂ ಹಾಂ, ವ್ಯಾಪಾರ ಆರು ಲಕ್ಷ ಹೇಳ್ತಾ ಇದ್ದೀನಿ.
ಆರ್ ಲಕ್ಷ.
ಹಾಂ, ಕೆಲಸ ಗಾಡಿ ಕಟ್ಟಿದ್ದೀನಿ ಅಷ್ಟೇ.
ಕೆಲ್ಸ ಗಾಡಿ ಕಟ್ಟಿದ್ರಿ.
ಗಾಡಿ ಕಟ್ಟಿ
ನೋಡಿ, ಶೋಕಿ ಮಾತ್ರ, ಗಾಡಿ ಮಾತ್ರ ಕಟ್ಟಿದ್ರಂತೆ.
ತಿರ್ಗಾಡ್ತೀವಿ ಗಾಡೀಲಿ.
ಹಾ, ಈಗ ವ್ಯಾಪಾರಕ್ಕೆ ಬಿಟ್ಟಿದ್ರಿ.
ಹಾಂ,
ಈಗ ಈ ಜಾತ್ರೆ ಹೆಂಗ್ ನಡೀತಿದ್ದಣ್ಣ?
ಜಾತ್ರೆ ಪರವಾಗಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ ಈ ಜಾತ್ರೆಲಿ.
ವ್ಯಾಪಾರ ಚೆನ್ನಾಗ್ ನಡೀತಿದೆ. ನೀರಿನ ವ್ಯವಸ್ಥೆ
ಚೆನ್ನಾಗಿ ನಡೀತಾ ಇದೆ. ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಕಮಿಟಿ ಎಲ್ಲ ಚೆನ್ನಾಗ್ ಮಾಡಿದಾರಾ?
ಆಯ್
ನೋಡಿ, ಈ ಜಾತ್ರೆಯಲ್ಲಿ ಕಮಿಟಿ ಎಲ್ಲ ಚೆನ್ನಾಗ್ ಮಾಡವ್ರೆ. ಅಣ್ಣ, ಯಾವ ಊರ್ ಬಂದದ್ದು ಇದು ಜಾತ್ರೆ?
ಬಂಡೂರು.
ಬಂಡೂರು. ಇದು ಗಿಲ್ಲಿಯರು ಅವರು, ಗಿಲ್ಲಿಯರ್ ಊರ್ ಪಕ್ಕ.
ಹಾಂ, ಹಾಂ, ಗಿಲ್ಲಿ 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 ಊರ್ ಪಕ್ಕ.
ಗಿಲ್ಲಿ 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 ಆ ಗಿಲ್ಲಿ ನಟವ್ರ ಊರವ್ರ ಪಕ್ಕ, ಅವ್ರ ಊರಲ್ಲಿ ನಡೀದು ಪಕ್ಕ.
ಹಾಂ, ಬಂಡೂರು. ಹಾಂ ಹಾಂ, ಹೌದು ಹೌದು.
ಇಲ್ಲಿ ಮುಂದೆ ಹೋದ್ರೆ ಅವ್ರ ಊರಲ್ವಣ. ನೋಡಿ ಜಾತ್ರೆ ಎಲ್ಲ ಚೆನ್ನಾಗ್ ಮಾಡಿದಾರಂತೆ. ಅಣ್ಣ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಈ ಜಾತ್ರೆಗೆ?
ನಾವು ಈ- ಈ ಜಾತ್ರೆ ಇದೇ ಫಸ್ಟ್. ನಾವು ಬೇರೆ ಕಡೆ ನಾವು ಮೂವತ್ತು ವರ್ಷದಿಂದ ಜಾತ್ರೆ ಮಾಡ್ತೀವಿ.
ಮೂವತ್ತು ವರ್ಷದಿಂದ ಜಾತ್ರೆ ಮಾಡ್ತಾ ಇದ್ರಿ. ಈ ಜಾತ್ರೆ ಇದೇ ಬೆಸ್ಟ್ ನೋಡಿ, ಇದೇ ಬೆಸ್ಟ್ ಈ ಜಾತ್ರೆ.
ಹಾಂ, ಮೂವತ್ತು ವರ್ಷ. ಈ ಜಾತ್ರೆ ಇದೇ ಫಸ್ಟ್.
ಇಲ್ಲಿ ರೋಡಲ್ಲಿ ಕಂಡೈತೆ ಎಲ್ಲಾ ಜಾತ್ರೆ ನೋಡಿ, ಚೆನ್ನಾಗೈತೆ ಜಾತ್ರೆ ನೋಡಿ. ಬರೋರು ಅಣ್ಣ, ವ್ಯಾಪಾರದಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ ಹಾಂ, ಕೊಡ್ಮ.
ಯಾಕಂದ್ರೆ ಇಲ್ಲಿ ಮಹಾರಾಷ್ಟ್ರದವ್ರು ಹೊರಗಡೆಯವರೆಲ್ಲ ಫೋನ್ ಮಾಡ್ತಾರೆ.
ಹಾಂ, ಬರ್ಲಿ ಬರ್ಲಿ ಬ- ಕೊಡ್ಮ.
ಆ ನಿಮ್ ಮೊಬೈಲ್ ನಂಬರ್ ಅಣ್ಣ?
Double nine eight zero two one three seven seven three.
Double nine eight zero two one three seven seven three. ನೋಡಿ, ಹೆಚ್ಚು ಕಮ್ಮಿ ಮಾಡಿ ವ್ಯಾಪಾರ ಕುತ್ಕೊಂಡು ವ್ಯಾಪಾರ ಮಾಡೋದಾದ್ರೆ ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ನ ಜೊತೆ ಹೊರಗರಗಳವೆ, ಚೆನ್ನಾಗಿ ಸಾಕವ್ರೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ ಏನ್ ವ್ಯಾಪಾರ ಹೇಳ್ತಿದ್ರು, ಯಾವ ಊರವ್ರು ಅಂತ. ಯಾವ ಊರವ್ರು ಅಣ್ಣ?
ನಾವು ದಬ್ಬಳ್ಳಿಯವರು.
ದಬಳ್ಳಿಯವರು. ಕರುಗಳು ಏನ್ ಬೆಲೆ ಹೇಳ್ತಿದ್ರಿ?
ಎರಡು ಇಪ್ಪತ್ತೈದು.
ಎರಡು ಇಪ್ಪತ್ತೈದು. ಅಲ್ಲೋ ಅಲ್ಲೂ ಇನ್ನಾಗಿಲ್ವಂತೆ.
ಇನ್ನೂ ಅಲ್ಲ ಅಲ್ಲಿಲ್ಲ.
ಕೆಲಸ ಕಲ್ತಿದ್ದಾವಣ್ಣ ಕ್ಲೀನಿಗೆ, ಗಾಡಿ ಕೆಲಸ ಅದೇ ಕೆಲಸ ಎಲ್ಲ ನೋಡಿ, ಎಲ್ಲಾ ಕೆಲಸ ಮಾಡಾರಂತೆ.
ಹಾಂ, ಎಲ್ಲ ಎಲ್ಲ
ಎರಡು ಇಪ್ಪತ್ತು.
ಎರಡು ಇಪ್ಪತ್ತು
ವ್ಯಾಪಾರದಲ್ಲಿ ಏನಾರು ಕೂತ್ ವ್ಯಾಪಾರ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರಾ?
ಎರಡು.
ಎರಡು ಲಕ್ಷ ಗಂಟ ನೋಡಿ, ಎರಡು ಲಕ್ಷ ಗಂಟ ಬಂದಿರಂತೆ. ಏನ್ ನಿಮ್ಮ ಹೆಸರು?
ಶೇಖರ್.
ಶೇಖರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ಎಪ್ಪತ್ತೆರಡು ತೊಂಬತ್ತೇಳು ಎಂಬತ್ತು ಎಂಬತ್ತೆಂಟು ತೊಂಬತ್ತೇಳು ತೊಂಬತ್ತೆರಡು ಎರಡು.
ಒಂಬತ್ತು ಒಂಬತ್ತು ಎಪ್ಪತ್ತೆರಡು ತೊಂಬತ್ತೇಳು ಎಂಬತ್ತೆಂಟು ತೊಂಬತ್ತೇಳು ತೊಂಬತ್ತ ಎರಡು. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಯಾವ ಊರವ್ರು ಅಂದ್ರೆ?
ದಬ್ಬಳ್ಳಿ, ಮಳವಳ್ಳಿ ತಾಲೂಕು.
ದಬ್ಬಳ್ಳಿ. ಯಾವ ತಾಲೂಕು ಬರ್ತದೆ? ಮಳವಳ್ಳಿ ತಾಲೂಕು. ನೋಡಿ, ಅವ್ರ ನಂಬರ್ ಹಾಕಿರ್ತೀನಿ.
ಒಂಬ ಈಗ ತಗೊಂಡು ಇನ್ನೊಂದಪ್ಪ ನೋಡಿ ಹೇಳ್ತೀನಿ ನಂಬರ್.
ಹಾ, ಒಂಬತ್ತು ಒಂಬತ್ತು ಎಪ್ಪತ್ತೆರಡು ತೊಂಬತ್ತೇಳು ಎಂಬತ್ತೆಂಟು ತೊಂಬತ್ತೆರಡು.
ಒಂಬತ್ತು ಒಂಬತ್ತು ಎಪ್ಪತ್ತೆರಡು ತೊಂಬತ್ತೇಳು ಎಂಬತ್ತೆಂಟು ತೊಂಬತ್ತೆರಡು.
ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರಗಳು ಚೆನ್ನಾಗವೆ. ನಂಬರ್ ಹಾಕ್ತಿರ್ತೀನಿ, ಕಾಲ್ ಮಾಡಿ. ನೋಡಿ, ಒಂದು ಹೆಣ್ಣು ಗಡ್ಸ್ಕರ ಅದೇ ಚೆನ್ನಾಗದೆ, ಇದನ್ನ ಕೊಟ್ಬಿಡಾರಂತೆ ನೋಡಿ. ಅಣ್ಣ, ಯಾವೂರವರು?
ಯಮದೂರು ಅಣ್ಣ, ಮಳವಳ್ಳಿ ತಾಲೂಕು.
ಯಮ್ದೂರು. ಯಾವ ತಾಲೂಕು ಬರುತ್ತೆ? ಮಳವಳ್ಳಿ ತಾಲೂಕು. ಏನ್ ಬೆಲೆ ಹೇಳ್ತಾರೆ ಅಣ್ಣ ಕರಿಗೆ?
ಕರಿಗೆ ನಲ್ವತ್ತೆರಡು ಸಾವಿರ ಹೇಳ್ತೀನಿ.
ನಲ್ವತ್ತಾ ನಲ್ವತ್ತೆರಡು ಸಾವಿರ ಹೇಳ್ತಾರೆ.
ನಲ್ವತ್ತೆರಡು.
ಎಷ್ಟು ತಿಂಗಳು ಕರ ಅಣ್ಣ ಇದು? ಹತ್ತು ತಿಂಗಳು ಕರ ಅಂತ ನೋಡಿ.
ಹತ್ತು ತಿಂಗಳು.
ಕೆಲ್ಸಕ್ಕೆ ಹಾಕಿದ್ರಾ?
ಹಾಂ, ಸಗಣಿ ಕಡೆ ಕೊಡ್ತೇವೆ.
ಚಕ್ರಿ ಗಾಡಿ
ಚಕ್ಡಿ ಗಾಡಿ ಹೊಡೆದಿದ್ದಂತೆ. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಟ್ಟೇಣ.
ಕೊಡ್ತೀವಿ ಅಣ್ಣ.
ಏನಣ್ಣ ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತ್ಮೂರು ಐವತ್ಮೂರು ಹದಿನೆಂಟು ಐವತ್ತೆಂಟು ಮೂವತ್ತೊಂದು.
ಎಪ್ಪತ್ಮೂರು ಐವತ್ಮೂರು ಹದಿನೆಂಟು ಐವತ್ತೆಂಟು ಮೂವತ್ತೊಂದು. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ಕಡ್ಸ್ಕರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಹತ್ತು ತಿಂಗಳು ಕರ. ಒಂದು ತೆನೆ ಹಸ ಕೇಳ್ತಾ ಇದ್ರಲ್ಲ, ಒಂದ್ ತೆನೆ ಹಸ ಅದ್ರ ಕರ ಓರ್ಗರ, ಅದ್ರದ್ದು ಇದು ಕರ ಓರ್ಗರ. ಕರನು ಚೆನ್ನಾಗೈತೆ ನೋಡಿ, ಅದು ತೆನೆ ಹಸ. ಅಣ್ಣ ಯಾವ್ರವ್ರು?
ಕಡ್ಕೊತಿಳ್ಳೇರು.
ಕಾಡ್ಕೊತ್ನಳ್ಳಿ. ಹಸಿಗೆ ಏನ್ ಹೇಳ್ತಿದ್ರಿ?
ಹಸಿಗೆ ಅರವತ್ತು.
ಅರವತ್ ಸಾವಿರ. ಹಸ ಕರ ಸೇರಿಯಾ?
ಹಸ ಕರಲ್ಲ, ಬರೀ ಕಸ.
ಬರೀ ಹಸಿಗೆ, ಬರೀ ಹಸಿಗೆ ಅರವತ್ ಸಾವಿರ ಹೇಳ್ತಾರೆ. ಎಷ್ಟು ತಿಂಗಳು ಫಲ ಅಣ್ಣ?
ಮೂರು ತಿಂಗಳು ಫಲ.
ನೋಡಿ, ಮೂರ್ ತಿಂಗಳು ಫಲ ಅಂತೆ. ಹಾಲು ಎಷ್ಟು ಕೊಡ್ತಿದ್ದ ಅಣ್ಣ ಇದು?
ಒಂದು ಲೀಟ್ರ್ ಬರ್ತದೆ.
ಒಂದ್ ಲೀಟರ್ ಹಾಲು ಬರ್ತದೆ. ಮೂರ್ ತಿಂಗಳು ಫಲ ಅಂತೆ, ಒಂದ್ ಲೀಟರ್ ಹಾಲು ಬರ್ತಿದ್ದು. ಕರ
ಕರ ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ ಕರಿಗೆ. ಇದೆಷ್ಟು ತಿಂಗಳು ಕರ ಅಣ್ಣ?
ಎಂಟು ತಿಂಗಳ ಕರ.
ಎಂಟು ತಿಂಗಳು ಕರ. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ ಬಂದರೆ.
ಏನ್ ನಿಮ್ಮ ಹೆಸರು?
ರಾಜೇಶ್ ಅಂತ.
ರಾಜೇಶು, ಕಾಡ್ಕೊತ್ನಳ್ಳಿ, ಶ್ರೀರಂಗಪಟ್ಟಣ ತಾಲೂಕಲ್ವಾ?
ಕಡ್ಕೊತ್ನಾಳೆ. ಇಲ್ಲ, ಕ ಮ- ಇದು ಮಂಡ್ಯ ತಾಲೂಕು, ಮದ್ದೂರು ತಾಲೂಕು, ಮ- ಮಂಡ್ಯ ಜಿಲ್ಲೆ.
ಮಂಡ್ಯ, ಮಧೂರ್ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ಮೊಬೈಲ್ ನಂಬರ್ ಒಂಬತ್ತು ಡಬಲ್ ಆರು ಮೂರು ಎರಡು ಮೂರು ಆರು ನಾಲ್ಕು ಐದು ನಾಲ್ಕು.
ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಒಂಬತ್ತು ಡಬಲ್ ಆರು ಮೂರು ಎರಡು ಮೂರು ಆರು ನಾಲ್ಕು ಐದು ನಾಲ್ಕು. ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗದೆ. ಕರಿಗೆ ಎಪ್ಪತ್ತೈದು ಸಾವಿರ ಹೇಳ್ತವ್ರೆ. ಹಸಿಗೆ ಮೂರ್ ತಿಂಗಳು ಫಲ, ಒಂದ್ ಲೀಟರ್ ಹಾಲು, ಅರವತ್ ಸಾವಿರ ಹೇಳ್ತವ್ರೆ. ನೋಡಿ ಹಸ್ಕೊಳವೆ ಚೆನ್ನಾಗ್ ಮೇಯ್ಸಾರ, ಒಳ್ಳೆ ಕೂಟನೂ ಹಾಕವ್ರೆ. ಬನ್ನಿ ತೋರಿಸ್ತೀನಿ, ಫ್ರೆಂಡ್ ತೋರಿಸ್ತೀನಿ. ಇದೊಂದು ಇದೊಂದು. ಅಣ್ಣ ಏನ್ ಬೆಲೆ ಹೇಳ್ತಿದ್ರಿ?
ಅದೇ ಒಂದು ಅರವತ್ತೈದು ಆಗವ.
ಒಂದ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇರೋದು.
ಹಾಂ,
ಒಂದ್ ಲಕ್ಷದ ಅರವತ್ತೈದು ಸಾವಿರ ವ್ಯಾಪಾರ ಹೇಳ್ತಾವ್ರೆ.
ನಮ್ಗೆ ಆಗಿರೋದು
ಅಲ್ಲೋ ನಿಮ್ಗೆ ಆಗಿರೋದು ಒಂದ್ ಲಕ್ಷದ ಅರವತ್ತು ಸಾವಿರ. ನೀವು ನೀವ್ ವ್ಯಾಪಾರ ಹೇಳ್ತಾ ಇರೋದು
ನಾವು ಎಪ್ಪತ್ತೈದು ಕೇಳಿ ಕೊಟ್ಟಿಲ್ಲ.
ಎಪ್ಪತ್ತೈದು ಸಾವಿರ ಕೇಳಿ ಕೊಟ್ಟಿಲ್ವಂತೆ. ಇದೇನಲ್ಲ ಅಣ್ಣ?
ಇದು ನಾಲ್ಕಲ್ಲು,
ಇದು ನಾಲ್ಕಲ್ಲಂತೆ. ಇದು ಇದು ಆರಲ್ಲು.
ಇದು ಆರಲ್ಲು.
ಯಾವ ಊರವರು?
ದುಗ್ನಳ್ಳಿ, ಮಳವಳ್ಳಿ ತಾಲೂಕು, ಪುಟ್ಟಸ್ವಾಮಿ ಅಂದ್ಬಿಟ್ಟು.
ದುಗ್ನಳ್ಳಿ. ಯಾವ ತಾಲೂಕು ಬರ್ತದೆ? ಮಳವಳ್ಳಿ ತಾಲೂಕು. ಏನ್ ನಿಮ್ಮ ಹೆಸರು? ಪುಟ್ಸ್ವಾಮಿ. ವ್ಯಾಪಾರದಲ್ಲಿ ಬಂದು ಕೂತ್ ವ್ಯಾಪಾರ ಮಾಡೋದು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಬಂದ್ರೆ ಕೊಡ್ತೀವಿ ಹೆಚ್ಚು ಕಮ್ಮಿ.
ಹಾ, ನಿಮ್ಮ ಮೊಬೈಲ್ ನಂಬರ್ ಹೇಳಿ
ಬರ್ಲಿಯಾ?
ಅಣ್ಣ.
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಹೇಳಿ. ನೋಡಿ ಮೊಬೈಲ್ ನಂಬರ್ ಹೇಳ್ತಾರೆ. ನೋಡಿ ಇದೊಂದು ಆರಲ್ಲು, ಇದು ನಾಲ್ಕಲ್ಲು.
ಏಳು ಮೂರು
ಏಳು ಮೂರು
ಐದು ಮೂರು ಮೂರು ಒಂಬತ್ತು ಎಂಟು ಐದು ಒಂದು ಎಂಟು.
ಐದು ಮೂರು ಮೂರು ಒಂಬತ್ತು ಎಂಟು ಐದು ಒಂದು ಎಂಟು.
ಹಾಂ,
ವ್ಯಾಪಾರದಲ್ಲಿ ಕೂತಿ ವ್ಯಾಪಾರ ಮಾಡೋದು ಹೆಚ್ಚಿಗೆ ಮಾಡ್ತೀರಲ್ಲ ಅಣ್ಣ?
ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೀವಿ.
ಹಾ, ಹೆಚ್ಚಿಗೆ ಬಂದು ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
ಕೊಟ್ಟಿದ್ದವರು ಬಂದಿದ್ರು ಅಣ್ಣ, ಬಂದು ಎಪ್ಪತ್ತೈದು ಕಟ್ಕೊಯ್ತೀವಿ ಅನ್ಕ ಬಂದ್ರು ಅವರೇನೆ.
ಹಾ ಹಾ, ಕೊಟ್ಟಿರೋರು ಎಪ್ಪತ್ತೈದಕ್ಕೆ ಕಟ್ಕೊಳ್ಳಿ ಐತಿ ಅಂತ ಬಂದಿದ್ರಂತೆ. ಇವರು ಕೊಡ್ದೇನೆ ವಾಪಸ್ ಕಳ್ಸವ್ರೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಬೇಕು ಅನ್ನೋರು. ಹಸ್ಗಳು ಚೆನ್ನಾಗವೆ. ಇಲ್ಲೊಂದ್ ಜೊತೆ ಹಸಾವೆ, ಎಲ್ಲ ಅನುಭವ ಅಂತ ಕೆಲಸ ಆಗಿರೋಂಥ ಹಸಗಳು ಚೆನ್ನಾಗವೆ. ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ನೋಡಿ ಬೇರೆ ಹಸ. ಹೈ ಚೆನ್ನಾಗ್ ಮಖ ತೋರಿಸ್ತೀನಿ, ಆಮೇಲೆ ಮಖದ ಲಕ್ಷಣ ಕಾಣ್ಬೇಕು ಅವ್ರಿಗೆ. ಹಾ ಅಣ್ಣ ಯಾವ ಊರವರು?
ಕಡ್ಕೊತಳೆಯವರು.
ಕಾರ್ಕೊತ್ತನಹಳ್ಳಿ. ಹಸ್ಗಳಿಗೆ ಏನ್ ಬೆಲೆ ಹೇಳ್ತಿದ್ರಿ?
ಒಂದು ಮೂವತ್ತು ಹೇಳ್ತಾ ಇದೀವಿ.
ಒಂದ್ ಲಕ್ಷ ಮೂವತ್ ಸಾವಿರ. ನೋಡಿ ಒಂದ್ ಲಕ್ಷ ಮೂವತ್ ಸಾವಿರ ಹೇಳ್ತವ್ರು ಹಸ್ಗಳಿಗೆ.
ಹ್ಞೂ,
ಕೆಲಸ ಎಲ್ಲ ಕ್ಲೀನ್ ಮಾಡಿದವಣ?
ಆ ಕೆಲಸ ಚೆಕ್ ಮಾಡಿದ್ರು ಮಾಡಿ ಅಲ್ಲೂ ಆ ಕಡೆ ಆರಲ್ಲು.
ಅಲ್ಲೂ ಇದ್ ಕಡೆ ಬಿದ್ದಿದ್ದಂತೆ, ಇದು ಆರಲ್ಲು.
ಹ್ಞೂ, ಮೂವತ್ತು ಸಾವಿರ ಹೇಳ್ತಾ ಇದೀವಿ.
ವ್ಯಾಪಾರ ಒಂದ್ ಲಕ್ಷ ಮೂವತ್ ಸಾವಿರ. ವ್ಯಾಪಾರದಲ್ಲಿ ಕೂತಿ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಬಂದ್ರಣ.
ಕಾಡ್ಕೊತ್ನಳ್ಳಿ ಅಲ್ವಾ?
ಹಾಂ
ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ,
ಏನ್ ನಿಮ್ಮ ಹೆಸರು ಅಂದ್ರೆ?
ರಾಜೇಶ್ ಅಂದ್ಬಿಟ್ಟು.
ರಾಜೇಶು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅದೇ ಮಾಮೂಲಿ ಒಂಬತ್ತು ಡಬಲ್ ಆರು ಮೂರು ಎರಡು ಮೂರು ಆರು ನಾಲ್ಕು ಐದು ನಾಲ್ಕು.
ಒಂಬತ್ತು ಡಬಲ್ ಆರು ಮೂರು ಎರಡು ಮೂರು ಆರು ನಾಲ್ಕು ಐದು ನಾಲ್ಕು. ನೋಡಿ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಅವ್ರ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.